ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು, ವಚನ ಪಿತಾಮಹ ಫಗು ಹಳಕಟ್ಟಿಯವರಿಗೂ ಕೂಡ ಶರಣೆಂದು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಹಗಲೆನ್ನೆ ಇರುಳೆನ್ನೆ ಉದಯವೆನ್ನೆ ಅಸ್ತಮಾನವೆನ್ನೆ, ಹಗಲೆನ್ನೆ ಇರುಳೆನ್ನೆ ಉದಯವೆನ್ನೆ ಅಸ್ತಮಾನವೆನ್ನೆ, ಹಿಂದೆನ್ನೆ ಮುಂದೆನ್ನೆ ನೀನಲ್ಲದೆ ಪೆರತಂದಿಹುದೆನ್ನೆ, ಹಿಂದೆನ್ನೆ ಮುಂದೆನ್ನೆ ನೀನಲ್ಲದೆ ಪೆರತಂದಿಹುದೆನ್ನೆ, ಮನ ಘನವಾದುದಿಲ್ಲಯ್ಯ, ಮನ ಘನವಾದುದಿಲ್ಲಯ್ಯ. ಕತ್ತಲೆಯಲ್ಲಿ ಕನ್ನಡಿ ನೋಡಿ ಕಳವಳಗೊಂಡೇನಯ್ಯ, ಕಳವಳಗೊಂಡೇನಯ್ಯ, ಕತ್ತಲೆಯಲ್ಲಿ ಕನ್ನಡಿ ನೋಡಿ ಕಳವಳಗೊಂಡೇನಯ್ಯ, ನಿಮ್ಮ ಶರಣ ಬಸವಣ್ಣನ ತೇಜದೊಳಗಲ್ಲದೆ ಅನ್ನನಂತು ಕಾಂಬೆ ಹೇಳ ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ. ಹಗಲು ರಾತ್ರಿ ಸಂಜೆ ಮುಂಜಾವು ಹಿಂದೆ ಮುಂದೆ ಯಾವಾಗಲೂ ನಿರಂತರ ಸಮಯದ ಪರಿಮಿತಿ ಇಲ್ಲದೆ ನೀನಲ್ಲದೆ ಬೇರಿಲ್ಲ ಅಂತ ಭಾವಿಸುವೆ. ಅದರಿಂದ ಮನಸ್ಸು ಘನವಾಗಲಿಲ್ಲ, ವಿಶಾಲವಾಗಲಿಲ್ಲ. ಕತ್ತಲೆಯಲ್ಲಿ ಕನ್ನಡಿ ನೋಡಿ ಕಳವಳಗೊಂಡೆನಯ್ಯ, ಪ್ರಯೋಜನವಾಗಲಿಲ್ಲ. ಆಚಾರಗಳನ್ನು ಅಳವಡಿಸಿಕೊಂಡು ಅದುವೇ ಆಚಾರಲಿಂಗವೆಂದು ಮತ್ತು ಪ್ರಾಣದಲ್ಲಿ ಅರಿವು ತೋರಿಸಿ ಆ ಸುಜ್ಞಾನದ ಅರಿವೇ ಜಂಗಮವೆಂದು ಸಾಕ್ಷಾತ್ ತಿಳಿಸಿದ ಆಧ್ಯಾತ್ಮಿಕ ತಂದೆ ಬಸವಣ್ಣನ ಸದ್ಭಕ್ತಿಯ ನಿಲುವನ್ನು ಅರಿತು ನನಗೆ ನಿಜದರಿವು ಸಾಧ್ಯವಾಯಿತು ಎನ್ನುತ್ತಾರೆ ಅಕ್ಕನವರು. ಅದಕ್ಕೆ ಬಸವಣ್ಣನವರೇ ಹೆತ್ತ ತಂದೆಯಾಗಿ, ಗುರುವಾಗಿ, ಸುಜ್ಞಾನದ ಬೆಳಕಾಗಿ ಕಾಣುತ್ತಾರೆ ಅಕ್ಕಳಿಗೆ. ಬಸವಣ್ಣನ ತೇಜದೊಳಗಲ್ಲದೆ ನಿಮ್ಮನೆಂತು ಕಾಂಬೆ ಹೇಡ ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ. ಆತ್ಮೀಯರಾದ ತಮಗೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಬನ್ನಿ, ಅನುಭವ ಮಂಟಪಕ್ಕೆ ಹೋಗೋಣ. ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳ ಸಂವಾದದಲ್ಲಿ ನಾವು ಕೂಡ ಭಾಗಿಯಾಗೋಣ ಬನ್ನಿ. ಆತ್ಮೀಯರೇ, ಅಕ್ಕ ಹೇಳುತ್ತಾಳೆ, ಶರಣಸತಿ ಲಿಂಗಪತಿಯಾದ ಕಾರಣ ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೆನು. ಆದರೆ ಅಕ್ಕಳ ಈ ಮಾತು ಪ್ರಭುವಿಗೆ ಒಪ್ಪಿಗೆಯಾಗಲಿಲ್ಲ. ಪ್ರಭು ಹೇಳುತ್ತಾರೆ, ನಾ ಸತ್ತೆನೆಂದು ಹೆಣ ಕೂಗಿದುದುಂಟೆ, ಬಚ್ಚಿಟ್ಟ ನಿಧಿ ತನ್ನ ಇರುವನ್ನು ಸೂಚಿಸಿ ಕರೆದುದುಂಟೆ? ಹೆಪ್ಪು ಹಾಕಿದ ಮೇಲೆ ಮೊಸರಾಗುವ ಹಾಲು ಮತ್ತೆ ಸಿಹಿಯಾಗುತ್ತದೆಯೇ? ನಿನ್ನ ಮಾತು ವಿಚಿತ್ರವಾಗಿದೆ ಎನ್ನುತ್ತಾರೆ. ನಿಶಬ್ದ ಬ್ರಹ್ಮವಾದೆನೆಂಬ ಭಾವದಲ್ಲಿರುವ ಮಾತನಾಡುತ್ತಲೇ ಇರುವೆ ನೀನು. ಶೂನ್ಯ ಸ್ಥಿತಿಗೆ ಹೋದ ಮೇಲೆ ಮಾತು, ಮನ, ಭಾವ ಇರಬಾರದು, ಅದು ಲಿಂಗವೊಪ್ಪದ ಮಾತು ಎನ್ನುತ್ತಾರೆ ಅಲ್ಲಮ ಪ್ರಭುಗಳು. ಪ್ರಭುದೇವರಿಗೆ ಒಳಗೊಳಗೆ ಅಕ್ಕನ ಜ್ಞಾನ ಪ್ರಖರತೆಯನ್ನು ಕಂಡು ಸಂತೋಷವಾಗಿದೆ ಮತ್ತು ತತ್ವವನ್ನು ಸರಿಯಾಗಿ ಎಲ್ಲರೂ ಗ್ರಹಿಸಲಿ ಎಂಬ ಹೆಬ್ಬಯಕೆ ಅವರಿಗಿದೆ. ಅಕ್ಕ ಸುಮ್ಮನಾಗಲಿಲ್ಲ, ಗಟ್ಟಿಯಾಗಿ ತನ್ನ ನಿರ್ಧಾರದಿಂದ ಹೇಳುತ್ತಾಳೆ, ಸತ್ತ ಹೆಣ ಕೂಗಿದುದುಂಟು, ಬೈಚಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಗಟ್ಟಿಗೊಂಡು ಸಿಹಿಯಾದುದುಂಟು. ಇದು ಸಹಜ, ಸ್ವಾಭಾವಿಕ, ಇದರಲ್ಲಿ ಅನುಮಾನ ವಿಸ್ಮಯ ಏಕೆ ಎನ್ನುತ್ತಾಳೆ. ಪ್ರಭುವಿಗೆ ಅಸಂಭವಗಳನ್ನು ಸಂಭವ ಎಂದಳಲ್ಲ. ಪ್ರಭುವಿಗೆ ಅಂತರಂಗದಲ್ಲಿ ಅತ್ಯಾನಂದವಾಗಿದೆ. ಆಕೆಯ ಜ್ಞಾನಪ್ರಭೆಯು ಆಚ್ಛಾದಿತ ಮುಸುಕನ್ನು ಒಸರಿಸಿ ಆ ದೀಪ್ತಿಯನ್ನು ಎಲ್ಲರಿಗೂ ತೋರಿಸುವ ಬಯಕೆ ಅಲ್ಲಮ ಪ್ರಭುಗಳಿಗೆ. ಅದಕ್ಕಾಗಿ ಪ್ರಭು ಅಲ್ಲಮ ಪ್ರಭು ಪ್ರಶ್ನಿಸುತ್ತಾರೆ, ಇದು ನನಗೆ ಆಶ್ಚರ್ಯ, ಹೇಳವ ಮಹಾದೇವಿ, ಕಾಯವಿಲ್ಲದ ಸುಖವ ಜೀವವಿಲ್ಲದ ಭವವ ಆಠಾವ ಹೇಡ ಗುಹೇಶ್ವರಲಿಂಗಕ್ಕೆ. ಅಂದರೆ ಆತ್ಮೀಯರೇ, ಸುಖಕ್ಕೆ ಆಶ್ರಯ ಕಾಯವಲ್ಲವೇ? ಅಂದ ಮೇಲೆ ಕಾಯವಿಲ್ಲದೆ ಸುಖ ಉಂಟೆ? ಜೀವಭಾವವೇ ಭವಕ್ಕೆ ಬೀಜ. ಆ ಜೀವವೇ ಇಲ್ಲದೆ ಭವ ಉಂಟೆ? ಅದು ಹೇಗೆ ತಿಳಿಸು ತಾಯಿ ಎಂದು ಪ್ರಶ್ನಿಸಲು ಅಕ್ಕ ಅಂಜಲಿಲ್ಲ, ಅಳುಕಲಿಲ್ಲ, ದೃಢವಾಗಿ ದಿಟ್ಟಳಾಗಿ ಉತ್ತರಿಸುತ್ತಾಳೆ. ಅಕ್ಕ ಹೇಳುತ್ತಾಳೆ, ಮರೆದೊರಗಿ ಕನಸ ಕಂಡು ಹೇಳುವಲ್ಲಿ ಸತ್ತ ಹೆಣ ಎದ್ದಿತ್ತು, ತನ್ನ ಋಣ ನಿಧಾನ ಎದ್ದು ಕರೆಯಿತ್ತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು, ಇದಕ್ಕೆ ತಪ್ಪ ಸಾಧಿಸಲೇಕೆ? ಚನ್ನಮಲ್ಲಿಕಾರ್ಜುನ ದೇವರ ದೇವನ ಅಣ್ಣಗಳಿರ ಎನ್ನುತ್ತಾಳೆ. ಅದರ ಅರ್ಥ ಅಕ್ಕ ಹೀಗೆ ಹೇಳುತ್ತಾಳೆ, ಸ್ವಾಮಿ, ಇದರಲ್ಲಿ ಕೌತುಕ ಪಡುವಂಥದ್ದೇನಿದೆ? ನಿದ್ರಾವಶನಾಗಿ ಸುಷುಪ್ತಾವಸ್ಥೆಯಲ್ಲಿ ಮೈಮರೆತು ಮಲಗಿರುವ ವ್ಯಕ್ತಿಗೆ ಬಾಹ್ಯದ ಪರಿವೆಯೇ ಇರುವುದಿಲ್ಲ. ಸತ್ತ ವ್ಯಕ್ತಿಗೂ ನಿದ್ರಿಸುವ ವ್ಯಕ್ತಿಗೂ ವ್ಯತ್ಯಾಸವಿರುವುದಿಲ್ಲ. ನಿದ್ರೆ ತಾತ್ಕಾಲಿಕ ಸಾವು, ಸಾವಿಂಬುದು ಶಾಶ್ವತ ನಿದ್ರೆ. ನಿದ್ರೆ ಮಾಡುವಾಗ ಕನಸು ಕಂಡು ಮತ್ತೆ ಎಚ್ಚರಾದ ಮೇಲೆ ಕನಸು ಹೀಗೆ ಬಿತ್ತು ಹಾಗೆ ಬಿತ್ತು ಎನ್ನುವಾಗ ಸತ್ತ ಹೆಣ ಎದ್ದಂತಲ್ಲವೇ? ಉಸಿರು ನಿಂತಾಗಲೊಂದೇ ಸಾವಲ್ಲ, ನಿತ್ಯ ನಿದ್ರೆಯೂ ಆ ಕ್ಷಣಗಳ ಸಾವೇ. ಮರುಕ್ಷಣ ಮರಳಿ ಚೈತನ್ಯಪೂರ್ಣ ಜೀವನ. ಇನ್ನು ಯಾರೋ ಸಂಪಾದಿಸಿ ಎಲ್ಲಿಯೋ ಹೂತಿಟ್ಟ ಹಣ ಭೂಗರ್ಭದಲ್ಲಿದ್ದರೂ ತಾನು ಸೇರಬೇಕಾದವರನ್ನು ಕೂಗಿ ಕರೆದು ಋಣ ಬಿದ್ದವರನ್ನು ಸೇರುತ್ತದೆ ಅಲ್ಲವೇ? ತದನಂತರ ಹೆಪ್ಪು ಹಾಕಿದ ಹಾಲು ಮೊಸರಾಗಿ, ಕಡೆದಾಗ ಬೆಣ್ಣೆಯಾಗಿ, ಆ ಬೆಣ್ಣೆ ಕಾಯಿಸಲು ತುಪ್ಪವಾಗಿ ಮತ್ತೆ ಮೊದಲಿನ ರೂಪದ ಹಾಲಿನ ರುಚಿ ಮಧುರ ಸ್ವಾದ ಪಡೆಯುತ್ತದಲ್ಲವೇ? ಇವು ಸಾಮಾನ್ಯ ಜೀವನದ ಅನುಭವಗಳು. ತಪ್ಪೆನಿಸುವಂಥದ್ದೇನಿದೆ? ದೊಡ್ಡವರಾದ ನಿಮಗೆ ನಾನು ಚಿಕ್ಕವಳು ಹೇಳಬಲ್ಲನೆ? ಸಹಜ ಮಾತಲ್ಲವೇ ಅನ್ನುತ್ತಾಳೆ ಅಕ್ಕ. ಇಲ್ಲಿ ಅರಿವು, ಜೀವನ ಅನುಭವ ಹೀಗೆ ಉಭಯ ಜ್ಞಾನ ಸಂಪನ್ನಳಾದ ಮಹಾದೇವಿ ಅಕ್ಕ ಏರಿರುವ ಆಧ್ಯಾತ್ಮಿಕ ನಿಲುವ ಕಂಡು ಅಲ್ಲಮ ಪ್ರಭುವಿನ ಅಂತಃಕರಣ ತುಂಬಿ ಬಂದಿದೆ. ಅಕ್ಕಳ ವಿನಯ, ನಿರಹಂಕಾರ ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿ ಛೇದಿಸಬಲ್ಲ ಸಾಮರ್ಥ್ಯ, ನಿಖರ ಜ್ಞಾನ, ಯಾರನ್ನು ಸಕಾರಣವಾಗಿ ಒಪ್ಪಿಸಬಲ್ಲ ಅನುನಯದ ಸಾರ್ಥಕ ಮಾತಿಗೆ ಪ್ರಭುವಿನ ಮನ ಮಾರು ಹೋಗಿದೆ. ಅದಕ್ಕಾಗಿ ಅಲ್ಲಮ ಪ್ರಭುಗಳು ಹೇಳುತ್ತಾರೆ, ಇದು ಲೇಸಾಯಿತು, ತುಂಬಿದ ಲೆಕ್ಕಕ್ಕೆ ಮತ್ತೊಂದೆಂದು ಕಡೆಗಾಣಿಸುವಂತೆ, ಸ್ಥಾಣುವಿನ ಮರೆಯ ಚೋರನಂತೆ, ಅಂಬುದಿಯ ಕೊಂಬಿನಲ್ಲಿದ್ದ ವಿಹಂಗನಂತೆ, ಎಲ್ಲಿ ಬಂದಡು ಗುಹೇಶ್ವರನೆಂಬ ಭಾವ ಒಂದಾಯಿತು. ಮತ್ತೆ ಹೇಳುತ್ತಾರೆ, ಭೇಷ್ ಭೇಷ್, ಇದು ಒಳಿತಾಯಿತು. ಸೊನ್ನೆಯಿಂದ ಪ್ರಾರಂಭವಾದ ಲೆಕ್ಕ ಸೊನ್ನೆಯಿಂದಲೇ ಮುಗಿಯುವುದು. ಮೋಟು ಮರದ ಮರೆಯಲ್ಲಿದ್ದ ಚೋರನು ಆ ಮರದಂತೆ ಕಾಣುತ್ತಾನೆ. ಹಾಗೆ ವಿಶಾಲ ಸಾಗರದ ನೆತ್ತಿಯ ಮೇಲೆ ಹರಡಿರುವ ಮೇಘವು ಸಾಗರದಂತೆ ಕಾಣುವಂತೆ, ಸಾಗರದ ಮೇಲೆ ಹಾರಾಡುವ ಪಕ್ಷಿಗೆ ಎಲ್ಲೆಲ್ಲಿ ಸಾಗರವೇ ಕಾಣುವಂತೆ, ಲೌಕಿಕ ಅಲೌಕಿಕ ಅನುಭವಗಳೆರಡನ್ನು ಅಳವಡಿಸಿಕೊಂಡ ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ದರ್ಶನವುಳ್ಳ ಇಲ್ಲಿ ಪರಮಾನುಭೂತಿಯೇ ನೀನಾಗಿದ್ದೇಯೇ. ಶಟಸ್ಥಲಗಳ ಐದು ಮೆಟ್ಟಿಲುಗಳನ್ನೇರಿ ಆರನೆಯದಾದ ಆಜ್ಞಾಚಕ್ರಕ್ಕೆ ಏರುತ್ತಿರುವ ಮಹಾದೇವಿ ಯಾವ ಕಡೆಯಿಂದ ವೀಕ್ಷಿಸಿದರೂ ಭ್ರಾಂತಿಜನ್ಯಳಾದ ಮಾಯೆ ನೀನಲ್ಲ ಎಂದು ಅನಿಸುತ್ತದೆ ಅಲ್ಲಮ ಪ್ರಭುಗಳಿಗೆ. ಹಾಗೆಂದು ಕೊಂಡಾಡುತ್ತಾರೆ. ಅಕ್ಕ ನಮ್ರಳಾಗಿ ನಿಂತಿರುತ್ತಾಳೆ. ಅಕ್ಕಳ ಏನು ಉತ್ತರಿಸಿದಳು ಎಂಬುದನ್ನು ಮುಂದಿನ ವಾರ ನೋಡೋಣ. ಇಲ್ಲಿ ಅನುಭವ ಮಂಟಪದ ನೆಲೆಯಿಂದೇ ಶರಣಸತಿ ಲಿಂಗಪತಿ ನಿಷ್ಠೆಗೊಂಡು ಆಕಾರವಾಗಿ ಅದನ್ನು ಸಾಧಿಸುವ ಪರಿಯನ್ನು ನಡೆಯಿಂದಲೇ ಒರೆದು ಮಹಿಳೆಯರ ಪರಿಮಿತ ಸಾಧನೆಯ ವಲಯವನ್ನು ಅಡಿಗೆ ಮನೆಯಿಂದ ಒಂದು ಆಧ್ಯಾತ್ಮಿಕ ಹಂತದವರೆಗೂ ವಿಸ್ತರಿಸುವ ಮೂಲಕ ಮಹಿಳಾ ಸ್ವಾತಂತ್ರ್ಯವನ್ನು ಮೊಟ್ಟ ಮೊದಲಿಗೆ ನಭೋಚುಂಬಿಯಾಗುವಂತೆ ಘೋಷಿಸಿದ ವಿಶ್ವದ ಪ್ರಥಮ ಮತ್ತು ಏಕೈಕ ಮಹಿಳೆ ಮಹಾದೇವಿ ಅಕ್ಕ. ಮಹಿಳಾ ಸಮಾಜದ ಉದ್ಧಾರದ ಚರಿತ್ರೆಯಲ್ಲಿ ಅಕ್ಕನದೊಂದು ಪ್ರಾತಸ್ಮರಣೀಯ ಹೆಸರು. ಅದು ಬರೀ ಹೆಸರಲ್ಲ, ಮಹಿಳೆಯರಿಗೆ ಶಕ್ತಿಯನ್ನು ಸಮಾಯತಗೊಳಿಸಬಲ್ಲ ಮಂತ್ರ. ಬನ್ನಿ, ಅಂಥ ನಮ್ಮ ನಿಮ್ಮೆಲ್ಲರ ಶಕ್ತಿಯಾದ ಮಹಿಳಾ ಶಕ್ತಿ ಅಕ್ಕಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳೋಣವೇ? ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.